ಭೂಮಿ. ಹಾಯ್ ಮಕ್ಕಳ, ವಾರದ ವಿಷಯದಾಗ ಬಣ್ಣಗಳ ಕುರಿತು ಚರ್ಚೆ ಮಾಡಮ್ರ. ಇಲ್ಲಿ ಇಷ್ಟು ಬಣ್ಣಗಳದಾವಲ್ಲ, ಹೇಳ್ತೀರಾ ಯಾವ ಯಾವ ಬಣ್ಣ ಅಂತ? ನಾ ಕೈ ಹಿಡಿತೀನಿ, ಹೇಳ್ಬೇಕು ನೋಡ್ರಿ ಎಲ್ಲಾರು. ಇದು ಯಾವ ಬಣ್ಣ ಹೇಳ್ರಿ? ಯಾವ ಬಣ್ಣ ಹೇಳ್ರಿ ಅದು? ಎಲ್ಲಾರು ಹೇಳ್ಬೇಕು, ಯಾವ ಬಣ್ಣ? ಅದು ಯಾವ ಬಣ್ಣ? ಯಾವ ಬಣ್ಣ? ಕಪ್ಪು. ಮತ್ತೆ ಅದು ಯಾವ ಬಣ್ಣ? ಅದ್ರ ತೆಳಗಿಂದು? ಅದ್ರ ತೆಳಗಿಂದ ಯಾವುದು? ಯಾವುದು? ಹಾ, ಈಗ ಅಲ್ಲಿ ಮ್ಯಾಲ ಐತಲ್ಲ, ಅದು ಯಾವುದು? ಹಾ, ಅರಿಶಿಣಕ್ಕ ಹಳದಿ ಅಂತಾರ. ಏನಂತಾರ? ಹಾ, ಅದೇನು? ಅದು ಇನ್ನೊಂದು ಐತಲ್ಲ, ಅದು ಕಪ್ಪಲ್ಲ, ಕಂದು. ಅದ್ರ ತೆಳಗಿಂದು ನೇರಳೆ. ಯಾವ ಬಣ್ಣ ಅದು?